ಪದವಿ ವಿದ್ಯಾರ್ಥಿಗಳಿಗೆ ಈ ವರ್ಷ ನಾವು NEP ಓದ್ತೀವಾ ಅಥವಾ SEP ಅಡಿಯಲ್ಲಿ ಶಿಕ್ಷಣ ಇರುತ್ತಾ ಅನ್ನೋ ದೊಡ್ಡ ಗೊಂದಲವಿತ್ತು. ಗೊಂದಲಕ್ಕೆ ಉನ್ನತ ಶಿಕ್ಷಣ ಇಲಾಖೆ ಕೊನೆಗೂ ಇತಿಶ್ರೀ ಹಾಡಿದೆ. ಪದವಿ ಮೂರು ವರ್ಷವಷ್ಟೇ ಅಂತ ಸ್ಪಷ್ಟಪಡಿಸಿದೆ. ರಾಜ್ಯದಲ್ಲಿ ಸದ್ಯ NEP ಜಾರಿಯಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಂದು ಅಧಿಕಾರದಲ್ಲಿದ್ದ ಬಿಜೆಪಿ ಸರ್ಕಾರ NEP ಜಾರಿ ಮಾಡಿತ್ತು. ಆದ್ರೀಗ ಹೇಳಿದಂತೆ ಕಾಂಗ್ರೆಸ್ ಸರ್ಕಾರ NEP ರದ್ದು ಮಾಡಿ SEP ಜಾರಿಗೆ ಸಜ್ಜಾಗಿದೆ. ರಾಜ್ಯದಲ್ಲಿ NEP ರದ್ದು ಮಾಡಲು ರಾಜ್ಯ ಸರ್ಕಾರ ಸಜ್ಜು. ಪದವಿ ನಾಲ್ಕು ವರ್ಷದ ಬದಲು ಮೂರು ವರ್ಷಕ್ಕೆ ಕಡಿತ. NEP ಬದಲು ರಾಜ್ಯ ಶಿಕ್ಷಣ ನೀತಿ ಜಾರಿಗಾಗಿ ಪ್ರೊಫೆಸರ್ ಸುಖದೇವ್ ಥೋರಟ್ ನೇತೃತ್ವದ ಆಯೋಗವನ್ನ ಸರ್ಕಾರ ರಚಿಸಿತ್ತು. ಆಯೋಗವು ಆಗಸ್ಟ್ನಲ್ಲಿ ತನ್ನ ಪೂರ್ಣ ವರದಿ ಸಲ್ಲಿಸಲಿದ್ದು, ಸದ್ಯ ಪದವಿಗೆ ಸೇರುವ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಮಧ್ಯಂತರ ವರದಿ ಸಲ್ಲಿಸಿದೆ. ಪ್ರಸಕ್ತ ಸಾಲಿನಿಂದ ನಾಲ್ಕು ವರ್ಷದ Degree ಬದಲಿಗೆ ಮೂರು ವರ್ಷಕ್ಕೆ ಇಳಿಕೆ ಮಾಡಿದೆ. ಈ ನಿರ್ಧಾರಕ್ಕೆ ಪೋಷಕರ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ.
ಲೆಕ್ಚರರ್ಗಳಿಗೆ ನಾವೇನು ಬೋಧನೆ ಮಾಡಬೇಕು ಅಂತ ಗೊತ್ತಿಲ್ಲ, ಅವರು ಬೋಧನೆ ಮಾಡೋದನ್ನ ನಾವೇನು ಕಲಿಬೇಕು ಅಂತ ವಿದ್ಯಾರ್ಥಿಗಳು ಗೊಂದಲ ಸಿಗಾಕೊಂಡಿದ್ದು ಫಸ್ಟ್ ಸೆಮಿಸ್ಟರಲ್ಲಿ ನೋಡಿರೋದ್ರಿಂದ ಈಗ ಏನು ಮೂರು ವರ್ಷದ ಹಿಂದೆ ಏನು ಪದ್ಧತಿ ಇತ್ತು ಆ ರೀತಿ ತಂದಿರೋದನ್ನು ನಾವು ಸ್ವಾಗತ ಮಾಡ್ತೀವಿ. ಇದನ್ನು ವಿದ್ಯಾರ್ಥಿ ಸಂಘಟನೆಗಳು ಕೂಡ ಎಲ್ಲರೂ ಸ್ವಾಗತ ಮಾಡಿದ್ದಾರೆ.
NEP ಪಠ್ಯಕ್ರಮದಲ್ಲಿ ಪ್ರತಿ ವರ್ಷಕ್ಕೂ ಸರ್ಟಿಫಿಕೇಟ್ ಕೊಡಲಾಗುತ್ತೆ. ವಿದ್ಯಾರ್ಥಿ ನಾಲ್ಕು ವರ್ಷದಲ್ಲಿ ಯಾವಾಗ ಬೇಕಾದರೂ ಡ್ರಾಪ್ ಆಗಬಹುದು. ಎಸ್ಇಪಿಯಲ್ಲಿ ಈ ಬಗ್ಗೆ ಯಾವುದೇ ತೀರ್ಮಾನ ಕೈಗೊಂಡಿಲ್ಲ. ಮೂರು ವರ್ಷಕ್ಕೆ ಅವಧಿ ಕಡಿತಗೊಳಿಸಿ ಪಠ್ಯದಲ್ಲಿ ಮಾತ್ರ ಬದಲಾವಣೆ ತರಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರವೇಶ ಪಡೆಯುವ ವಿದ್ಯಾರ್ಥಿಗಳಿಗೆ ಇದು ಅನ್ವಯವಾಗಲಿದೆ.
ಅಲ್ಲ, ಅವರು ವರದಿ ಸಂಪೂರ್ಣ ಬಂದ ಮೇಲೆ ಅದನ್ನು ಜಾರಿಗೆ ತರಬೇಕಂತ ಹೇಳ್ತೀವಿ. ಇದು ಮಧ್ಯಂತರ ವರದಿ. ಅದು ಮುಂದಿನ ವರದಿ ಕಮ ಮುಗಿದ ನಂತರ ಎನ್ ಇ ಪಿನೇ ಇದ್ದರೆ ಸರಿ ಅಂತ ಬಂದರೂ ಬರ್ಬೋದಲ್ಲ ವರದಿ. ವರದಿಯ ಮೇಲೆ ನಾವು ಅವಲಂಬನೆ ಆಗಿರೋದ್ರಿಂದ ವರದಿ ಸಂಪೂರ್ಣ ಬರೋವರೆಗೂ ತಾಳ್ಮೆಯಿಂದಿರಲಿ, ಏನು NEP ನಡೀತಿತ್ತು ಅದು ಮುಂದುವರಿಸಲಿ ಅಂತ ಹೇಳ್ತಿದ್ದೀವಿ.
ಏನೇ ಹೇಳಿ, NEP SEP ವಿಚಾರದಲ್ಲಿ ಗೊಂದಲಕ್ಕೀಡಾಗಿದ್ದ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಇಲಾಖೆಯ ನಿರ್ಧಾರ ಕೊನೆಗೂ ರಿಲೀಫ್ ನೀಡಿದೆ. Vinay Kumar Kashappanavar, T V nine, Bengaluru.